ಹಲೋ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ದುರಂತ ಘಟನೆ ನಡೆದಿದೆ. ಎಲ್ಲಿ ಅಂತ ಹೇಳಿದ್ರೆ ಕೊಳ್ಳೇಗಾಲ ಮತ್ತು ಮಳವಳ್ಳಿ ಹೈವೇ ಸತ್ತಿಗಲ ಬ್ರಿಡ್ಜ್ ಟೋಲ್ ಸಿಗುತ್ತೆ. ಅದ್ರ ಮುಂದೆ ಒಂದು 3-4 ಕಿಲೋಮೀಟರ್, 2 ಕಿಲೋಮೀಟರ್ ಅಂತಲೇ ಹೇಳ್ಬೋದು. ಒಂದು KSRTC ಮತ್ತು ಎರಡು BMTC ಬಸ್ಗಳು, 3 ಬಸ್ಗಳು ಭಾರಿ ಅಪಘಾತ. ಮತ್ತು ಒಳಗಡೆ ಎಲ್ಲ ಅದಕ್ಕೂ ಗಾಯಗೊಂಡಿದೆ. ಮತ್ತು ಆಂಬುಲೆನ್ಸು ಸಹ ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ. ಪೊಲೀಸ್ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ. ತುಂಬ ಅಪಘಾತವಾಗಿದೆ. ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ. ಇಲ್ಲಿ ಯಾರ್ಯಾರು ಸ್ವಲ್ಪ ಜನ ಗಾಯಗೊಂಡಿದ್ದಾರೆ. ಇನ್ನೊಂದೇನೆಂದರೆ ಆ KSRTC Mahadeshwara ಬೆಟ್ಟದಿಂದ ಬರ್ತಾ ಇರೋದು, ಇನ್ನೊಂದು BMTC ಎರಡು ಬಸ್ಗಳು ಇಲ್ಲಿಂದ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ವು. ಭಾರಿ ಮಳೆ ಬರ್ತಿತ್ತು, ಕಾಣ್ತಾ ಇರಲಿಲ್ಲ. ಆ ರೀತಿ ಸಮಯದಲ್ಲಿ ಜೋರಾಗಿ ಬಂದು ಎರಡು ಡಿಚ್ಚಿ ಹೊಡೆದು ಭಾರಿ ಅಪಘಾತಗೊಂಡಿದೆ. ಪ್ಲೀಸ್ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡಿ ಫುಲ್ಲು ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಶೇರ್ ಮಾಡಿ. ಡ್ರೈವರ್ ಅಣ್ಣ, KSRTC driver ಇದ್ದಾರಾ? ಸ್ಟಾರ್ಟ್ ಆಯ್ತಾ? ಮಳೆ ಬರ್ತಿಂತಣ್ಣ, ಟೈರ್ ಪಂಚರ್ ಆಗಿತ್ತು. ಈ ಕಡೆ ಬಿಡಲ್ಲ ಎಲ್ಲ ಬಸ್. ಇನ್ನೊಂದು ಆ ಕಡೆ ರೂಟ್ ಇದೆಯಲ್ಲ, ಆ ಕಡೆ ಒಳಗಡೆ ರೂಟ್. ಹಾಂ ಹಾಂ, ಇವಾಗ ಎಲ್ಲ ವಾಪಸ್ ಬೆಂಗಳೂರು ಬಸ್, ಬೆಂಗಳೂರಿಗೆ ಆ ಕಡೆ ಬಸ್, ಆ ಕಡೆಗೆ. ಸರಿ ನಡಿ.
ಹಲೋ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ದುರಂತ ಘಟನೆ ನಡೆದಿದೆ. ಎಲ್ಲಿ ಅಂತ ಹೇಳಿದ್ರೆ ಕೊಳ್ಳೇಗಾಲ ಮತ್ತು ಮಳವಳ್ಳಿ ಹೈವೇ ಸತ್ತಿಗಲ ಬ್ರಿಡ್ಜ್ ಟೋಲ್ ಸಿಗುತ್ತೆ. ಅದ್ರ ಮುಂದೆ ಒಂದು 3-4 ಕಿಲೋಮೀಟರ್, 2 ಕಿಲೋಮೀಟರ್ ಅಂತಲೇ ಹೇಳ್ಬೋದು. ಒಂದು KSRTC ಮತ್ತು ಎರಡು BMTC ಬಸ್ಗಳು, 3 ಬಸ್ಗಳು ಭಾರಿ ಅಪಘಾತ. ಮತ್ತು ಒಳಗಡೆ ಎಲ್ಲ ಅದಕ್ಕೂ ಗಾಯಗೊಂಡಿದೆ. ಮತ್ತು ಆಂಬುಲೆನ್ಸು ಸಹ ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ. ಪೊಲೀಸ್ ಅಧಿಕಾರಿಗಳು ಎಲ್ಲ ಬಂದಿದ್ದಾರೆ. ತುಂಬ ಅಪಘಾತವಾಗಿದೆ. ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ. ಇಲ್ಲಿ ಯಾರ್ಯಾರು ಸ್ವಲ್ಪ ಜನ ಗಾಯಗೊಂಡಿದ್ದಾರೆ. ಇನ್ನೊಂದೇನೆಂದರೆ ಆ KSRTC Mahadeshwara ಬೆಟ್ಟದಿಂದ ಬರ್ತಾ ಇರೋದು, ಇನ್ನೊಂದು BMTC ಎರಡು ಬಸ್ಗಳು ಇಲ್ಲಿಂದ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ವು. ಭಾರಿ ಮಳೆ ಬರ್ತಿತ್ತು, ಕಾಣ್ತಾ ಇರಲಿಲ್ಲ. ಆ ರೀತಿ ಸಮಯದಲ್ಲಿ ಜೋರಾಗಿ ಬಂದು ಎರಡು ಡಿಚ್ಚಿ ಹೊಡೆದು ಭಾರಿ ಅಪಘಾತಗೊಂಡಿದೆ. ಪ್ಲೀಸ್ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ನೋಡಿ ಫುಲ್ಲು ನಿಮಗೆ ಗೊತ್ತಾಗುತ್ತೆ. ಆದಷ್ಟು ಶೇರ್ ಮಾಡಿ. ಡ್ರೈವರ್ ಅಣ್ಣ, KSRTC driver ಇದ್ದಾರಾ? ಸ್ಪಾಟ್ ಔಟಾ? ಮಳೆ ಬರ್ತಿಂತಣ್ಣ, ಟೈರ್ ಪಂಚರ್ ಆಗಿತ್ತು. ಈ ಕಡೆ ಬಿಡಲ್ಲ ಎಲ್ಲ ಬಸ್. ಇನ್ನೊಂದು ಆ ಕಡೆ ರೂಟ್ ಇದೆಯಲ್ಲ, ಆ ಕಡೆ ಒಳಗಡೆ ರೂಟ್. ಇವಾಗ ಎಲ್ಲ ವಾಪಸ್ ಬೆಂಗಳೂರು ಬಸ್, ಬೆಂಗಳೂರಿಗೆ ಆ ಕಡೆ ಬಸ್, ಆ ಕಡೆಗೆ. ಸರಿ ನಡಿ.
ಇಲ್ಲ ಕಣ ಮೂಗಲ್.